ಆ ವಾಕ್ಯದಡಿಯಲ್ಲಿ ಜನತೆಯ ಪರವಾಗಿ ಒಂದು ಆಶಾದಾಯಕವಾದಂಥ ಒಂದು ಬಜೆಟ್ ಮಂಡನೆ ಮಾಡಿದ್ದಾರೆ. ಅದೇ ರೀತಿ ಈ ಬಜೆಟು ಎಲ್ಲ ಜಾತಿ ಮತ್ತು ವರ್ಗದವರ ಪರವಾಗಿದೆ ಅಂತ ನಾನು ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಏನು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ವಿಶೇಷವಾಗಿ ಪರಿಗಣನೆ ತಗೊಂಡು ಮಾನ್ಯ ಮುಖ್ಯಮಂತ್ರಿಗಳು ಲಾಸ್ಟ್ ಚುನಾವಣೆಯಲ್ಲಿ ಕೋಲಾರಲ್ಲಿ ಸ್ಪರ್ಧೆ ಮಾಡಬೇಕು ಅಂತ ಬಂದಾಗ ನಮ್ಮ ಕೋಲಾರ್ಗೆ ಏನೇನು ಆಶ್ವಾಸನೆ ಕೊಟ್ಟಿದ್ರು, ಒಂದೊಂದು ಹಂತ ಹಂತವಾಗಿ ನಮ್ಮ ಕೋಲಾರ ಜಿಲ್ಲೆಗೆ ಪರಿಗಣನೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಲಾಸ್ಟ್ ಬಜೆಟ್ ಅಲ್ಲಿ ಏನು ಇಂಡಸ್ಟ್ರಿಯಲ್ ಕಾರಿಡಾರ್ ರಸ್ತೆ ಅಂತ ಒಂದು ಅನುಮೋದನೆ ಕೊಟ್ಟಿದ್ರು, ಅದೀಗ ಟೆಂಡರ್ ಪ್ರೊಸೆಸ್ ಅಲ್ಲಿ ಇದೆ. ಅದೇ ರೀತಿ ಕೋಲಾರ ಜಿಲ್ಲೆಗೆ ಕೋಲಾರ ಜನತೆಯ ಏನು ಒಂದು ಕನಸಾಗಿತ್ತು ಕೋಲಾರ ಮೆಡಿಕಲ್ ಕಾಲೇಜ್ ಅಂತಕ್ಕಂಥದ್ದು, ಅದು ಕೂಡ ಈ ಬಜೆಟ್ ಅಲ್ಲಿ ನೆರವೇರಿದೆ. ವಿಶೇಷವಾಗಿ ನಮ್ಮ ಮಾಲೂರು ತಾಲೂಕು ಏನು ನಮ್ಮ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಕೋಲಾರ ಸರ್ಕಾರಿ ಆಸ್ಪತ್ರೆ ಒಂದು ಅವಶ್ಯಕತೆ ಇತ್ತು, ಅದನ್ನ ತಾಲೂಕು ದರ್ಜೆ ಸರ್ಕಾರಿ ಆಸ್ಪತ್ರೆವಾಗಿ ಅನುಮೋದನೆ ಕೊಟ್ಟು ಅದನ್ನು ಕೂಡ ನಮ್ಮ ಬೇಡಿಕೆಯನ್ನು ನೆರವೇರಿಸಿಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಕೋಲಾರ ಜಿಲ್ಲೆಯ ಜನತೆ ಪರವಾಗಿ ಮಾನ್ಯ ಮುಖ್ಯಮಂತ್ರಿ
ಏ ಬಿಡಪ್ಪ, ಆಯ್ತು.
ಏ ಬಿಡ ಬಿಡ ಹೋಗ.